ಗಂಡ ಪಕ್ಕದ ಡಾಕ್ಟ್ರು, ಅವನಿಗೆ ಗಂಡಸರು ಹೋಗ್ತಾರೆ, ಹೆಣ್ಮಕ್ಳು ಬರ್ತಾಯಿದ್ರು. ಒಬ್ಬ ವ್ಯಕ್ತಿ ಬರ್ತಿದ್ದ, ಅವ್ರ ಮುಂದೆ ಕೂರ್ತಿದ್ದ, ಬರೀ ಅವ್ರು ನೋಡೋದು ಹಾಗೆ. ಏನಾಗಿದೆ ನಿಮಗೆ? ಮಾತಿಲ್ಲ. ಏನು ಏನು ತೋರಿಸ್ಕೊತೀರಾ, ಯಾಕೆ ಬಂದಿದ್ದೀರಾ? ಇಲ್ಲ ಹುಚ್ಚ ಇರ್ಬೇಕು ಪಾಪ, ಹೋಗ್ಲಿ ಬಿಡೊಂದು ಸ್ವಲ್ಪ ಆ ಕಡೆ ಸರಿ ನೆಕ್ಸ್ಟ್ ಅಂತ ಕರೀತಿದ್ಲು. ದಿನ ಹೀಗೆ ಅವ್ನು ಬರೋದು, ಕೂಡೋದು, ಅವ್ನು ಸರ್ಸೋದು, ಬಂದವರೆಲ್ಲ ನೋಡೋದು. ನಾಲ್ಕು ದಿನ ಹೀಗೆ ಬರೀ ಅವ್ರು ನೋಡೋದು. ಅದು ಕಡೆಗೆ ತಲೆ ಕೆಟ್ಟಾಕಿ ಪಕ್ಕದಲ್ಲೇ ಗಂಡ ಇದ್ದಲ್ಲ, ಹೀಗೆ ನೋಡಿ ಡಾಕ್ಟ್ರೆ, ಯಾರೊಬ್ಬ ಬಂದು ಬಂದು ದಿನಾನ ಕೂತ್ ನಾನು ನೋಡ್ತಾನೆ, ಏನೂ ತೋರಿಸ್ಕೊಳ್ಳಲ್ಲ, ಅವನೇನು ಹುಚ್ಚನೋ ಬೆಪ್ಪನೋ ಶಿವಲೀಲಿಯೋ ಗೊತ್ತಿಲ್ಲ, ದಯವಿಟ್ಟು ಅವ್ನಿಗೆ ಏನಾದರೂ ಮಾಡ್ಬನ್ನಿ ನೀವು. ಬಂದು ಅವ್ನ ಭುಜ ತಟ್ಟಿ, ಏನೋ ಬಡ್ಡಿ ಮಗನೇ, ದಿನ ಬಂದು ಕೂತ್ ನೋಡಿ ನೋಡಿ ಹೋಗ್ತಿ, ಏನು ತಿಳ್ಕೊಂಡೆ ನಾನು ಹೆಂಡ್ತಿನ, ಬಿಡ್ರಿ ಕೈನ, ನೀವು ಬೋರ್ಡಲ್ಲಿ ಏನು ಬರ್ಸಿದಿರೋ ಆ ಥರ ಮಾಡ್ತಿದ್ದೀನಿ ನಾನು ಅಂದ. ಬೋರ್ಡಲ್ಲಿ ಬರ್ಸಿದೀವ ನಾವು? ಹೌದು. ಎಲ್ಲಿ ಬ ತೋರಿಸ್ಬಾ. ಹೊರಗಡೆ ಬಂದು ನೋಡ್ತಾರೆ, ಡಾಕ್ಟರ್ ಸರಳಾ ದೇಶಪಾಂಡೆ M B B S M D, ನೋಡುವ ಸಮಯ ಒಂಬತ್ತರಿಂದ ಒಂದು.